ನೋಡಿ, ನಾನು ಬೆಲ್ಲ ಕಟ್ ಮಾಡಿರೋ ಬೆಲ್ಲನೇ ತೊಗೊಂಡು ಬಂದಿದ್ರು ನಮ್ಮ ಮನೇಲಿ. ಯಾವಾಗಲೂ ಅದೇ ತಂದುಬಿಡ್ತಾರೆ. ಏಕೆಂದರೆ ನಾವು ಇದಕ್ಕೆ ಅಚ್ಚು ಬೆಲ್ಲ ಯೂಸ್ ಮಾಡೋದ್ರಿಂದ ಅದು ಇದು ಹೆಚ್ಚು ಕಡಿಮೆ ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ಬಹುದು. ಬಟ್ ನಾವು ಯಾವಾಗಲೂ ಕೆಮಿಕಲ್ ಇಲ್ದಿರೋ ಬೆಲ್ಲ ತರೋದು. ಇಲ್ಲಿ ನಾನು ಕೊಬ್ಬರಿ, ಬೆಲ್ಲ ಮತ್ತು ಕಡಲೆ ಮೂರನ್ನು ಬಿಸಿಲಿಗೆ ಇಟ್ಟಿದ್ದೀನಿ. ಕಡಲೆ ಏನಕ್ಕೆ ಅಂದರೆ ಹುರಿಗಡಲೆ ಅಲ್ವಾ, ಸ್ವಲ್ಪ ಬಿಸಿಲಿಗೆ ಇಟ್ಟು ತೆಗೆದಾಗ ಅದು ಗರಿ ಗರಿಯಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಒಣಹಾಕಿ ಇಟ್ಟಿರೋದು ನೋಡಿದ್ದೀನಿ, ನೋಡ್ತಾ ಇದ್ದೀರಾ ನೀವು. ಬೆಲ್ಲನೂ ಸ್ವಲ್ಪ ಹಸಿ ಇರುತ್ತಲ್ವ, ಅದು ಸ್ವಲ್ಪ ಅಂಟದೇ ಇರಲಿ ಅಂತ ಅದನ್ನು ಒಂದು ಅವರ್ ಅಥವಾ ಎರಡು ಅವರ್ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ನಾವು ಎಲ್ಲ ಮಿಕ್ಸ್ ಮಾಡಿಟ್ರೆ ನಮಗೆ ಎಷ್ಟು ದಿವಸ ಆದರೂ ಎಳ್ಳು ಬೆಲ್ಲ ಕೆಡೋಲ್ಲ. ಈಗ ನಮಗೆ ನಾಲ್ಕು ಐಟಮ್ದು ಕೆಲಸ ಮುಗೀತು, ಕಡಲೆ ಬೀಜ ಎಲ್ಲ ರೆಡಿ ಆಯಿತು. ಈಗಿಲ್ಲಿ ಎಳ್ಳು ಹುರಿಯೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಎಳ್ಳು ಕೂಡ ನೋಡಿ ನಾನು ಅಳತೆ ಮಾಡಿ ತೊಗೊಳ್ತೀನಿ. ಎಳ್ಳು ಮಾತ್ರ ಒಂದು ಸರ್ತಿಗೆ ಒಂದು ಪಾವು ಮಾತ್ರ ಹಾಕ್ಕೊಳ್ತೀನಿ, ಏಕೆಂದರೆ ಅದು ನಿಧಾನಕ್ಕೆ ಹುರಿಬೇಕು ಮತ್ತು ಚೆನ್ನಾಗಿ ಹುರಿಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರಿಯೋದು, ಒಂದೇ ಪಾವು ಸಾಕು. ಇದಕ್ಕೂ ಅಷ್ಟೇ ನಾನು ಸಿಮ್ ಉರಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಜೋರುರಿ ಮಾಡಿಕೊಂಡು, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಹಾ ಉರಿಬಹುದು. ಅಂದರೆ ಒಂದೇ ಸಮ ಕೈ ಆಡಿಸ್ತಾನೆ ಇರಬೇಕದು, ಕೈ ಬಿಡಬಾರ್ದು. ಎಳ್ಳು ಭಾಳ ಬೇಗ ರೋಸ್ಟ್ ಆಗೋದ್ರಿಂದ ಸೀದ್ಬಿಡುತ್ತೆ. ಆಮೇಲೆ ಕಪ್ಪಾದರೆ ಅದು ಎಳ್ಳು ಬೆಲ್ಲದಲ್ಲಿ ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಸ್ವಲ್ಪ ಸಿಮ್ ಉರಿನೇ ಇಟ್ಕೊಂಡು ಒಂದು ಹತ್ತು ನಿಮಿಷ ಲೇಟಾದರೂ ಪರವಾಗಿಲ್ಲ, ನಿಧಾನಕ್ಕೆ ಉರಿಬಹುದು. ನೋಡಿ, ನಾನು ಸ್ವಲ್ಪ ನೀರನ್ನ ಚಿಮ್ಕಿಸ್ಕೊಳ್ತೀನಿ, ಯಾಕಂದರೆ ಇದು ಬೇಗ ಸಿಯೋದನ್ನು ಅವಾಯ್ಡ್ ಮಾಡುತ್ತೆ. ಜೊತೆಗೆ ನಮ್ಗೆ ಎಳ್ಳು ನಾವು ಹಾಗೆ ಹುರಿಯೋದ್ಕಿಂತ ಈ ನೀರು ಚಿಮುಕಿಸಿ ಹುರಿದಾಗ ಅದೊಂಥರ ಊದ್ಕೊಂಡಂಗೆ ಊದ್ಕೊಂಡಂಗೆ ಬರುತ್ತೆ. ಅದರೊಳಗಿರೋ ಎಣ್ಣೆ ಅಂಶ ಒಂಥರ ಊದ್ಕೊಂಡಂಗೆ ಕಾಣಿಸುತ್ತೆ, ಚೆನ್ನಾಗಿ ಅನಿಸುತ್ತೆ ಅದು ಎಳ್ಳು ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ದಪ್ಪ ದಪ್ಪ ಬರುತ್ತೆ ಎಳ್ಳು. ಆಮೇಲೆ ಇದು ನೈಲಾನ್ ಎಳ್ಳು, ಬಿಳಿ ಎಳ್ಳಲ್ಲೇ ಎರಡು ಥರ ಬರುತ್ತಲ್ವ, ಇದು ನೈಲಾನ್ ಎಳ್ಳು. ಇದು ಎಳ್ಳು ಬೆಲ್ಲಕ್ಕೆ ಮಾತ್ರ ಉಪಯೋಗ್ಸೋದು, ನಾವು ಇನ್ನೇನಕ್ಕೂ ಉಪಯೋಗ್ಸಲ್ಲ, ಇದೊಂದಕ್ಕೆ ಉಪಯೋಗ್ಸೋದು. ಹಾಗಾಗಿ ಎಷ್ಟು ತರಿಸಿರ್ತೀನಿ ಅಷ್ಟು ಹುರಿದು ಖಾಲಿ ಮಾ ಇದಕ್ಕೆ ಹಾಕ್ಬಿಡ್ತೀನಿ ನಾನು, ಮತ್ತೆ ಅದನ್ನು ಇಟ್ಕೊಳ್ಳೋಕೆ ಹೋಗಲ್ಲ. ನೋಡಿ, ನಿಧಾನಕ್ಕೆ ಹುರಿತಾ ಇದ್ದೀನಿ. ಆ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಅದು ಚೆನ್ನಾಗಿ ಬೇಯುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ಊದ್ಕೊಂಡಂಗೆ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಅದು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಹಾಗೆ ಹುರಿಯೋದಕ್ಕಿಂತ. ಅದು ಹಾಗೆ ಹುರಿಯೋದು ಸ್ವಲ್ಪ ಹಸಿ ಹಸಿ ಸ್ಮೆಲ್ ಇರುತ್ತೆ, ಇದು ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಚೆನ್ನಾಗಿ ಹುರಿಬೇಕು ಇದು ಕೂಡ ಅಷ್ಟೇ, ಕಡಲೆ ಬೀಜದ ಥರನೇ ಸಣ್ಣ ಉರಿಲಿ ಚೆನ್ನಾಗಾದ್ರೇ ತಿನ್ನೋಕೆ ಟೇಸ್ಟ್ ಚೆಂದ. ಎಷ್ಟೊತ್ತು ಟೈಮ್ ತಗೊಳುತ್ತೆ ನೋಡಿ, ನಿಧಾನಕ್ಕೆ ಹುರಿತಾ ಇದ್ದೀನಿ ಅದನ್ನು. ಇದು ಟೈಮ್ ಬೇಕು, ನಿಧಾನಕ್ಕೆ ಆಗಬೇಕಿದ್ದಿನ್ನು.
ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಕಲರ್ ಒಂದು ಸ್ವಲ್ಪನೂ ಚೇಂಜ್ ಆಗಲ್ಲ, ಯಾಕೆಂದರೆ ನಾವು ಸಿಮ್ಮೂರಿ ಇಟ್ಕೊಂಡಿರೋದ್ರಿಂದ ತುಂಬ ಕೆಂಪು ಬರಲ್ಲ ಎಳ್ಳು, ಹೀಗೆ ಬಿಳಿಯಾಗೇ ಇರುತ್ತೆ, ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಡಿಮ್ ಆಗಬೇಕು, ತುಂಬ ಬಿಳಿನೂ ಇರಲ್ಲ, ಯಾಕೆಂದರೆ ಅದು ಒಂದು ಅದಕ್ಕೆ ರೋಸ್ಟ್ ಆದರೆ ಕಲರ್ ಚೇಂಜ್ ಆಗೇ ಆಗುತ್ತೆ. ಬಟ್ ತುಂಬ ಕೆಲವರು ತುಂಬ ಕಪ್ಪು ಕಪ್ಪಗೆಲ್ಲ ಮಾಡಿ ಹಾಕಿರ್ತಾರೆ, ಅದು ನೋಡೋಕ್ಕೆ ಅದು ಎಳ್ಳು ತಿನ್ನೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ನೋಡಿಕೊಂಡು ಇದೇ ಥರ ಸಣ್ಣ ಊರಿನಲ್ಲಿ ಮಾಡೋದ್ರಿಂದ ಒಳಗಡೆನೂ ಚೆನ್ನಾಗಿ ಬೇಯುತ್ತೆ, ಮತ್ತು ತುಂಬ ಕೆಂಪುಗೂ ಆಗಲ್ಲ, ಚೆನ್ನಾಗಿ ಕಾಣಿಸುತ್ತೆ. ನಾನು ವೀಡಿಯೋಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪ ಬಾಣಲಿನ ಬೆಂಡ್ ಮಾಡ್ತಾಯಿದ್ದೀನಿ, ಅದು ಜಾಸ್ತಿ ಶೇಕ್ ಆಗ್ತಾಯಿದೆ ನೋಡಿ, ಸ್ವಲ್ಪ ಕೆಂಪಗೆ ಕಾಣಿಸ್ತಾ ಇದೆ ಅದು. ನನಗೆ ಅದು ಕಾ ಕಲರ್ಗಿಂತ ಊದ್ಕೊಂಡಂಗೆ ಕಾಣಿಸುತ್ತಲ್ವ, ಅದರಲ್ಲಿ ಕಂಡಿಡ್ಕೊಳ್ತೀನಿ ಆಗಿದೆ ಅಂತ. ಹಿಂಗೆ ನಮಗೆ ಅದನ್ನು ಅಷ್ಟೇ ಹಿಸ್ಕಿ ನೋಡಿದ್ರೆ ಗೊತ್ತಾಗುತ್ತೆ, ಎಣ್ಣೆ ಅಂಶ ಬಿಡುತ್ತೆ ನಾವು ಹಿಸ್ಕಿದಾಗ. ಇಲ್ಲಾಂದರೆ ನೀವು ಸ್ವಲ್ಪ ಬಾಯಲ್ಲಿ ಹಾಕ್ಕೊಂಡು ನೋಡಬಹುದು ಆಗಿದೆಯಾ ಕರೆಕ್ಟಾಗಿ, ಟೇಸ್ಟ್ ಚೆನ್ನಾಗಿದೆಯಾ ಅಂತ. ಎಳ್ಳು ಬರೀ ಎಳ್ಳು ತಿಂದಾಗ ಸ್ವಲ್ಪ ಕಹಿನೇ ಇರುತ್ತೆ ಅದು ಯಾವಾಗ್ಲೂ, ಆದರೆ ಹಸಿ ಸ್ಮೆಲ್ಲು ಹೋಗಬೇಕಷ್ಟೇ ಅದ್ರದ್ದು. ಕಹಿ ನಾವು ಬೆಲ್ಲ ಮತ್ತು ಕೊಬ್ಬರಿ ಜೊತೆ ತಿಂದಾಗ ಕಹಿ ಗೊತ್ತಾಗಲ್ಲ, ಹಾಗೆ ತಿಂದಾಗ ಸ್ವಲ್ಪ ಕಹಿ ಅನಿಸುತ್ತೆ ಎಳ್ಳು. ಇವಾಗ ಹೆಚ್ಚು ಕಡಿಮೆ ಆಗಿದೆ ಇದು. ಇದೂ ಅಷ್ಟೇ, ಪಾತ್ರೆ ಬಿಸಿ ಇರುತ್ತಲ್ವ, ನಾವು ಅದರಲ್ಲೇ ಸ್ವಲ್ಪ ಬಿಡು ಬಿಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ. ಇಲ್ಲ ನಾವು ಟೈಮ್ ಇಲ್ಲ ಅದು ಕಾಯ್ಕೊಂಡು ಕೂತ್ಕೊಳ್ಳೋದ್ಕಿಂತ ಕರೆಕ್ಟಾಗಿ ಏನು ಹದ ಇದೆ ಅಷ್ಟು ಪೂರ್ತಿ ಹುರಿದ್ಬಿಟ್ಟು ಅದನ್ನು ಬೇರೆ ತಟ್ಟೆಗೆ ಶಿಫ್ಟ್ ಮಾಡಿ ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡ್ರೆ ನಾವು ಮತ್ತೆ ಇನ್ನೊಂದು ಬೇಗ ಹಾಕ್ಕೊಳ್ಬೋದು. ಇಲ್ಲಿ ಕಾಯೋಷ್ಟು ಟೈಮ್ ಇರಲ್ಲ. ಅದು ಸ್ವಲ್ಪ ಬಿಸಿ ಇರುತ್ತಲ್ವ ಕಾವಿಗೆ ಸ್ವಲ್ಪ ಮಗ್ಗುತ್ತೆ, ಅದರಲ್ಲೂ ನಾವು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿದಾಗ್ಲೂ ಮಗ್ಗುತ್ತೆ. ಈಗ ಆಗಿದೆ ನೋಡಿ, ಅದಷ್ಟು ಗೊತ್ತಾಗ್ತಿಲ್ಲ ಮೊಬೈಲಲ್ಲಿ, ಆಗಿದೆ ಅದು ನೋಡೋದಕ್ಕೆ ಕಲರು ಚೇಂಜ್ ಆಗಿತ್ತು ಸ್ವಲ್ಪ, ಮತ್ತು ಅದ್ರ ಶೇಪ್ ಕೂಡ ಚೇಂಜ್ ಆಗಿದೆ. ಈಗ ನಾನು ಇದನ್ನು ತೆಗೆದ್ಬಿಟ್ಟು ಬೇರೆ ಕಡೆ ಶಿಫ್ಟ್ ಮಾಡ್ಕೊಳ್ತೀನಿ. ನೋಡಿ ಆಗಿದೆ ಕ್ಲೀನಾಗಿ, ಕಲರು ಸ್ವಲ್ಪ ಬ್ರೌನ್ ಬಂದಿದೆ. ಈಗ ನಾನು ಹೀಗೇ ನಾಲ್ಕರಿಂದ ಐದು ಪಾವು ಆರು ಪಾವೇನೋ ಹಾಕ್ಕೊಂಡೆ ಅನಿಸುತ್ತೆ, ಇದು ಅಳತೆ ಮಾಡುವಾಗ ಗೊತ್ತಾಗುತ್ತೆ. ಇಲ್ಲಿ ನಾನು ನಿಮಗೆ ಲಾಸ್ಟ್ ಫೈನಲ್ ಎಲ್ಲ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಅಳದ್ಬಿಟ್ಟು, ಮತ್ತು ಕೊಬ್ಬರಿ ಅಳ್ದು ಹಾಕ್ಕೊಳ್ತೀನಿ, ಕಡಲೆ ಬೀಜ ಅಳ್ದು ಹಾಕ್ಕೊಳ್ತೀನಿ. ಹೀಗೆ ಪ್ರತಿಯೊಂದನ್ನು ನಾನು ಅಳ್ಕೊಂಡು ಲಾಸ್ಟಿಗೆ ಮಿಕ್ಸ್ ಮಾಡ್ತೀನಿ.
ಬೆಲ್ಲ ಮೂರು ಪಾವು ಹಾಕ್ಕೊಂಡೆ, ಇದು ನಾಲ್ಕನೇ ಪಾವು ಹಾಕ್ಕೊಳ್ತಾ ಇದ್ದೀನಿ. ಅದು ಬೆಲ್ಲ ಸ್ವಲ್ಪ ನೋಡ್ಕೊಂಡು ಹಾಕಬೇಕು, ತುಂಬ ಸ್ವೀಟ್ ಆದರೆ ಈ ಡಯಾಬಿಟಿಕ್ ಇರೋರಿಗೆಲ್ಲ ತಿನ್ನೋಕ್ಕೆ ಕಷ್ಟ ಆಗುತ್ತೆ. ಮತ್ತು ನಮಗೂ ಸ್ವಲ್ಪ ಡಯಟ್ ಕಾನ್ಷಿಯಸ್ ಇರೋರು ತಿನ್ನೋದು ಕಡಿಮೆ ಅಲ್ವಾ, ಸ್ವೀಟ್ ಕಡಿಮೆ ಮಾಡ್ಕೋಬೇಕಲ್ಲ, ಹಾಗಾಗಿ ನೋಡ್ಕೊಂಡು ಹಾಕಬೇಕು. ನಾನು ಇಲ್ಲಿನ್ನೂ ಮಿಕ್ತು, ಆದರೆ ನಾನು ಅದನ್ನು ಹಾಗೆ ತೆಗ್ದಿಟ್ಕೊಳ್ತಾ ಇದ್ದೀನಿ. ಲಾಸ್ಟಿಗೆ ನಮಗೆ ತಿಂದು ನೋಡಿದ್ರೂ ಸರಿ ಅಥವಾ ಕಣ್ಣಳತೆಲಿ ಗೊತ್ತಾಗುತ್ತೆ ಬೆಲ್ಲ ಜಾಸ್ತಿ ಆಗಿದೆಯಾ ಹೇಗೆ ಅಂತ, ಅವಾಗ ಬೇಕಾದ್ರೆ ಮಿಕ್ಸ್ ಮಾಡ್ಕೋಬಹುದು. ಈಗ ಕೊಬ್ಬರಿನ ಅಳತೆ ಮಾಡ್ಕೊಳ್ತಿದ್ದೀನಿ. ನಾನು ಲಾ ಫಸ್ಟು ಎಲ್ಲ ತೆಗ್ದಿಟ್ಟೆ, ಇದು ಜಾಸ್ತಿ ಆಗುತ್ತೆ ಅನಿಸುತ್ತೆ ಜಾಸ್ತಿ ಆಗುತ್ತೆ ಅನಿಸುತ್ತೆ ಅಂತ ಒಂದೊಂದು ಪಾವು ತೆಗ್ದಿಟ್ಟೆ. ಬಟ್ ಲಾಸ್ಟಿಗೆ ನಾನು ಎಲ್ಲನೂ ಮಿಕ್ಸ್ ಮಾಡಿದಾಗ ನನಗೆ ಯಾವುದೂ ಏನು ಜ ಹೆಚ್ಚು ಅನ್ನಿಸ್ಲಿಲ್ಲ. ಮತ್ತೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟೆ, ಯಾವುದೂ ಉಳಿಸ್ಕೊಳ್ಳೇ ಇಲ್ಲ. ಮತ್ತೆ ಅದು ಇಟ್ರೂ ವೇಸ್ಟ್ ಅಲ್ವಾ ನಮಗೆ, ಯಾವುದೂ ಅಷ್ಟೇ ಕೊಬ್ಬರಿ ಇಟ್ರೂ ನಮಗೆ ಮತ್ತೆ ಬೇಕಾಗಲ್ಲ. ಮತ್ತು ಹುರಿದಿರೋ ಎಳ್ಳನ್ನು ಎಳ್ಳು ಬೇಕಾದರೂ ಏನಕ್ಕಾದ್ರು ಉಪಯೋಗಿಸ್ಕೋಬಹುದು, ಮತ್ತು ಕಡಲೆ ಬೀಜ ಉಪಯೋಗಿಸ್ಕೋಬಹುದು. ಬೆಲ್ಲನೂ ಅಷ್ಟೇ, ಕಟ್ ಮಾಡಿರೋ ಬೆಲ್ಲ ನಮಗೇನು ಬೇಕಾಗಲ್ಲ ಏನಕ್ಕೂ. ಜೊತೆಗೆ ಏನು ತಿಂದು ಜೊತೆಗೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ತುಂಬ ಜಾಸ್ತಿ ಮಾಡಿಕೊಂಡ್ರೆ ತೆಗ್ದಿಡಬೇಕಾಗುತ್ತೆ. ನಾನಿಲ್ಲಿ ಕಡಲೆ ಬೀಜ ಜಾಸ್ತಿ ಹಾಕ್ತಿರೋದ್ರಿಂದ ಮತ್ತು ಕಡಲೆನೂ ಜಾಸ್ತಿ ಹಾಕ್ತಿರೋದ್ರಿಂದ ಅಷ್ಟು ಬೆಲ್ಲನೂ ಬೇಕಾಯಿತು. ಕೊಬ್ಬರಿನೂ ನಾನು ಇನ್ನೂ ಹಾಕ್ಕೊಂಡು ಮಿಕ್ಸ್ ಮಾಡಿದೆ ಅದಕ್ಕೆ. ಇವಾಗ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಒಟ್ಟಿಗೆ ನಾನು ಇಲ್ಲಿ ಏನು ಕ್ವಾಂಟಿಟಿ ನಿಮ್ಮ ಮುಂದೆ ಏನು ರೆಡಿ ಮಾಡಿದ್ದೀನಿ ಅಷ್ಟು ಮಿಕ್ಸ್ ಮಾಡಿದ್ದೀನಿ ನಾನು. ಟೋಟಲಾಗಿ ನನಗೆ ಅಳತೆ ಮಾಡಿದಾಗ ನನಗೆ ಎಲ್ಲ ಹತ್ತು ಸೇರು ಬಂತು ಲಾಸ್ಟಲ್ಲಿ. ಇನ್ನೂ ಸ್ವಲ್ಪ ಒಂದು ಇಡಿಯಷ್ಟು ಜಾಸ್ತಿನೇ ಆಯಿತು. ಹಾಗಾಗಿ ನಮಗೇನು ಬೇಕು ಒಂದು ವರ್ಷಕ್ಕೆ ಮಾಡೋಷ್ಟು ಏನಿರುತ್ತೆ ಅಷ್ಟು ನಾನು ಮಾಡಿದ್ದೀನಿ ಇಲ್ಲಿ. ಆಮೇಲೆ ಈ ಕಡಲೆ ಬೀಜ ನಾನು ಒಂದು ಪಾವು ಹಾಕು ಅಂದರೆ ಒಂದು ಸೇರು ಹಾಕ್ಕೊಂಡು ಹುರಿತಾ ಇದ್ನಲ್ವ, ಅದು ಕಡಿಮೆ ಆಯಿತು ಅಲ್ಲಿಗೆ. ನಾನು ಮೂರು ಸೇರು ಹಾಕ್ಕೊಂಡಿದ್ರೆ ನನಗೆ ಅದೆಲ್ಲ ಕ್ಲೀನ್ ಮಾಡಿ ಸಿಪ್ಪೆ ಮತ್ತು ಮಧ್ಯದ್ದು ಇದನ್ನು ಮೂತಿ ತೆಗೆಯೋದು ಅಂತ ಹೇಳಿದ್ನಲ್ಲ, ಅದೆಲ್ಲ ಕ್ಲೀನ್ ಮಾಡಿದ ಮೇಲೆ ನಮ್ಗದು ಸಿಕ್ಕಿದ್ದು ಎರಡೂವರೆ ಸೇರು ಅಷ್ಟೇ. ಅಂದರೆ ಎರಡು ಪಾವು ಕಮ್ಮಿ ತೊ ಬಂತು ನಮ್ಗೆ ಅಳತೆ. ಹಾಗಾಗಿ ಕಡಲೆ ಬೀಜ ಒಂದು ಕಡಿಮೆ ಆಗುತ್ತೆ, ನಾವು ಹಾಕ್ಕೊಂಡಷ್ಟೇ ಇರಲ್ಲ. ಮತ್ತು ಅದಕ್ಕೆ ನಾನು ಅದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ. ಇದೆಲ್ಲ ಆಲ್ಮೋಸ್ಟು ಒಂದೂವರೆ ಸೇರು ಹಾಕ್ಕೊಳ್ತೀನಿ. ಇವಾಗ ಕಡಲೆ ಬೀಜ ಎರಡೂವರೆ ಸೇರು ಇತ್ತಲ್ವ, ಬೆಲ್ಲ ಒಂದೂವರೆ ಸೇರು, ಕೊಬ್ಬರಿ ಒಂದೂವರೆ ಸೇರು, ಮತ್ತು ಎಳ್ಳು ಒಂದು ಸೇರು ಒಂದು ಪಾವೇನೋ ಆಯ್ತು ಅನಿಸುತ್ತೆ. ಅದನ್ನು ಮಿಕ್ಸ್ ಮಾಡಿಬಿಟ್ಟೆ, ಮತ್ತು ಇನ್ಯಾಕೆ ಎತ್ತಿಡೋದು ಅಂತ. ಕಡಲೆನೂ ಅಷ್ಟೇ ಒಂದೂವರೆ ಸೇರು ಅದು ಹಾಕ್ಕೊಂಡೆ. ಅಷ್ಟು ಕಡಲೆ ಬೀಜ ಮಾತ್ರ ಜಾಸ್ತಿ ಹಾಕ್ಕೊಂಡೆ. ಅದೇ ಇನ್ನೂ ಸ್ವಲ್ಪ ಅಳತೆ ಜಾಸ್ತಿ ಬಂತು ಕರೆಕ್ಟು. ನಾನು ಅದೇ ಮಿಕ್ಕಿದ್ದು ಎಲ್ಲ ಮಿಕ್ಸ್ ಮಾಡಿಬಿಟ್ನಲ್ವ, ಹಾಗಾಗಿ ನನಗೆ ಎಷ್ಟೆಷ್ಟು ಹಾಕಿದೆ ಅಂತ ಗೊತ್ತಾಗಲಿಲ್ಲ. ಮತ್ತು ಯಾವುದು ಮಿಕ್ಸಕ್ಕೆ ಮಿಕ್ಸೋಕ್ಕೂ ಹೋಗಲಿಲ್ಲ ನಾನು, ಅಳತೆ ಮಾಡಿ ಹಾಕಿಬಿಟ್ಟೆ ನಾನು.
ನನಗದು ಪ್ಲೇಟಲ್ಲಿ ಹಿಡೀಲಿಲ್ಲ, ಚಿಕ್ಕದಾಯ್ತದು. ಅದಕ್ಕೆ ನಾನು ಇವಾಗ ಕಡಲೆನ ಅಳತೆ ಮಾಡ್ಕೊಳ್ತಿದ್ದೀನಿ. ಈಗ ನೋಡಿ, ಕಡಲೆ ಒಂದೂವರೆ ಸೇರು, ಬೆಲ್ಲ ಒಂದೂವರೆ ಸೇರು, ಕೊಬ್ಬರಿ ಒಂದೂವರೆ ಸೇರು, ಎಳ್ಳು ಒಂದು ಸೇರು ಮತ್ತು ಒಂದು ಪಾವು. ಅಲ್ಲಿಗೆ ನಮ್ಗೆ ಅಲ್ಲೇ ಆರು ಸೇರು ಸಿಕ್ಬಿಡ್ತು. ಕಡಲೆ ಬೀಜ ಎರಡೂವರೆ ಸೇರು ಅಲ್ವಾ, ಎಂಟೂವರೆ ಸೇರಾಯಿತು. ನಾನು ಮತ್ತೆ ಮಿಕ್ಕಿ ಮಿತ್ತು ಎಲ್ಲ ಮಿಕ್ಸ್ ಮಾಡಿದೆ. ಅದೇ ಹತ್ತು ಸೇರು ಆಗಿಲ್ಲ ಅನಿಸುತ್ತೆ, ಒಂಬತ್ತು ಸೇರು ಏನೋ ಆಯ್ ಚಿಲ್ಲರೆ ಆಯ್ತು ಅನಿಸುತ್ತೆ ಟೋಟಲಾಗಿ. ನಾನು ಮತ್ತೆ ಅದನ್ನು ಮಿಕ್ಸ್ ಮಾಡಿದ ಮೇಲೆ ನಾನು ಏನು ಅಳತೆ ಮಾಡೋಕ್ಕೆ ಹೋಗಿಲ್ಲ. ನೋಡಬೇಕು ಇನ್ನೊಂದು ಸರಿ ಕೂತ್ಕೊಂಡು ಅಳತೆ ಮಾಡಿ ನಾನು ಎಷ್ಟಾಯಿತು ಅಂತ. ಅದೇನು ಅವಶ್ಯಕತೆ ಇಲ್ಲ, ನೀವು ಎಷ್ಟು ಮಾಡ್ತೀರಾ ಅದ್ರ ಮೇಲೆ ನೀವು ಹಾಕ್ಕೊಂಡ್ರೆ ಆಯಿತು. ನೀವು ನೋಡಿದ್ರೆ ಗೊತ್ತಾಗುತ್ತಲ್ವ ಎಲ್ಲದನ್ನು, ಯಾವುದಾದ್ರೂ ಹೆಚ್ಚಾಯ್ತಾ ಕಡಿಮೆ ಆಯಿತಾ ಅಂತ. ಕಡಲೆ ಒಂದು ನಾನು ಫಸ್ಟೇ ಅಳತೆ ಮಾಡಿಬಿಟ್ಟೆ ಒಣಗೋಕೆ ಇಟ್ಟಿದ್ದೆ. ಇನ್ನು ಕೊಬ್ಬರಿನೂ ಅಷ್ಟೇ, ಐದು ಕೊಬ್ಬರಿ ಅಂದರೆ ದಪ್ಪ ಸೈಜ್ ಇತ್ತು ಕೊಬ್ಬರಿ. ಆಮೇಲೆ ನಮಗೆ ಮನೆಯಲ್ಲೇ ತೋಟ ಇರೋದ್ರಿಂದ ಸ್ವಲ್ಪ ಹೆಲ್ದಿಯಾಗಿರೋ ಕೊಬ್ಬರಿ ಸಿಗುತ್ತೆ. ಅಂದರೆ ಒಳಗಡೆ ತುಂಬ ಕೊಬ್ಬರಿ ದಪ್ಪಗಿರೋ ಅಂಥದ್ದು ಸಿಕ್ಕಿತ್ತು, ಅದು ಚೆನ್ನಾಗಿರುತ್ತೆ, ಒದಗುತ್ತೆ ಅದು. ನಾವು ಮತ್ತು ಮಾರ್ಕೆಟಲ್ಲಿ ಹೆಂಗೆ ಸಿಗುತ್ತೆ ಅಂತ ಗೊತ್ತಿಲ್ಲ ನನಗೆ. ಹೀಗೆ ನೀವು ಇದೇ ಸೈಜು, ಆಮೇಲೆ ಇದು ಮೊಬೈಲಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇದೆ ಕೊಬ್ಬರಿ, ನೋಡೋಕ್ಕೆ ರಿಯಲಾಗಿ ಇನ್ನೂ ಸೈಜ್ ದಪ್ಪ ಇತ್ತು. ನೀವು ಅದು ತಗೊಳ್ಳೋ ಸೈಜ್ ಮೇಲೆ ನಮ್ದು ಹೆಂಗೆ ಗೊತ್ತಾ, ಒಂದು ಕೊಬ್ಬರಿ ನಮಗೆ ಕರೆಕ್ಟಾಗಿ ಒಂದು ಪಾವುಗಿಂತ ಜಾಸ್ತಿ ಬರುತ್ತೆ, ಒಂದು ಕಾಲು ಪಾವು ಬರುತ್ತೆ. ಇನ್ನೂ ದೊಡ್ಡ ಸೈಜ್ದಾದರೆ ಒಂದೂವರೆ ಪಾವು ಅಥವಾ ಒಂದು ಮುಕ್ಕಾಲು ಪಾವು ಬರುತ್ತೆ ಒಂದು ಕೊಬ್ಬರಿ ಹೆಚ್ಚಿದಾಗ. ಆ ಥರ ಅಳ್ ಹಾಗಾಗಿ ನಾವು ಕೊಬ್ಬರಿ ಅಳತೆ ತೊಗೊಳಕ್ಕಾಗಲ್ಲ. ಹಾಗಾಗಿ ನಾನು ಇದನ್ನೆಲ್ಲ ಪಾವಲ್ಲೇ ಅಳತೆ ಮಾಡ್ಕೊಳ್ಳೋದು. ಈಗೆಲ್ಲ ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಳ್ಳು ಅಳತೆ ಮಾಡ್ಕೊಳ್ತಾ ಇದ್ದೀನಿ ನೋಡಿ ನಾನು. ಸೊ ನಮಗೆ ಫೈನಲಾಗಿ ಎಲ್ಲದು ಎಳ್ಳು ಬೆಲ್ಲ ನಾನು ಹೆಚ್ಚು ಕಡಿಮೆ ಟೂ ಡೇಸಲ್ಲಿ ಎಲ್ಲ ಕಂಪ್ಲೀಟ್ ಮಾಡಿಕೊಂಡೆ ನಾನು. ಯಾಕೆಂದರೆ ಕಡಲೆ ಬೀಜ ಒಂದು ದಿವಸ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೆಕ್ಸ್ಟ್ ಡೇ ಇದನ್ನೆಲ್ಲ ಬಿಸಿಲಲ್ಲೆಲ್ಲ ಒಣಗಿಸಿ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಇದು ಎಳ್ಳು ಹುರಿದಿದ್ದು ಎಲ್ಲ ಒಂದು ದಿವಸ ಮಾಡಿಕೊಂಡೆ. ಮದ್ ಹಿಂದಿನ ದಿವಸ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದಕ್ಕೆ ನೆಕ್ಸ್ಟ್ ಡೇ ಮಧ್ಯಾಹ್ನ ನಾಲ್ಕು ಗಂಟೆ ಅಷ್ಟೊತ್ತಿಗೆಲ್ಲ ನಂದು, ಅಂದರೆ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ವಾ ಶುರು ಮಾಡೋದು ನಾವು, ಜೊತೆಗೆ ವೀಡಿಯೋ ಮಾಡೋದೆಲ್ಲ ಇತ್ತಲ್ಲ, ಹಾಗಾಗಿ ಟೈಮ್ ತಗೊಳ್ತು. ಆಲ್ಮೋಸ್ಟು ಒನ್ ಡೇ ಟೂ ಡೇಸಲ್ಲಿ ನಂದೆಲ್ಲ ಮುಗೀತು ಎಳ್ಳು ಬೆಲ್ಲ ಮಾಡಿದ್ದು. ಸ್ವಲ್ಪ ಫಾಸ್ಟಾಗೂ ಮಾಡಿದೆ ನಾನು. ನೋಡಿ ನಮ್ಮದು ಔಟ್ಪುಟ್ ಈ ಥರ ಇದೆ, ಎಳ್ಳು ಬೆಲ್ಲ ರೆಡಿಯಾಗಿದೆ.
ನೋಡಿ, ಕಡಲೆ ಬೀಜ ಒಂದು ಕೂಡ ಸೀದಿಲ್ಲ, ಎಳ್ಳು ಕೂಡ ಅಷ್ಟೇ ನಮಗೆ ಸೀದಿಲ್ದಿರೋ ಥರ ಹುರಿದಿದ್ದೀನಿ. ಇದು ನೋಡೋಕ್ಕಷ್ಟೇ ಅಲ್ಲ, ತಿನ್ನೋಕ್ಕೆ ಕೂಡ ತುಂಬ ಟೇಸ್ಟ್ ಆಗಿರುತ್ತೆ. ಯಾಕಂದರೆ ನಾನು ಸಿಮ್ಮೂರಿಲಿ ಹುರಿದಿರೋದ್ರಿಂದ ಒಳಗಡೆ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿರುತ್ತೆ. ಜೊತೆಗೆ ನನಗೆ ಹದಿನೈದು ಇಪ್ಪತ್ತು ವರ್ಷದಿಂದ ಇದು ಮಾಡಿ ಅಭ್ಯಾಸ ಇರೋದ್ರಿಂದ ಕಣ್ಣಳತೆಲೇ ಗೊತ್ತಾಗ್ಬಿಡುತ್ತೆ ಆಗಿದೆ ಕರೆಕ್ಟಾಗಿ ಅಂತ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye.